ಎಸ್, ಮಹಾಭಾರತ ಮಹಾಸಂಗ್ರಾಮ ಮಂಡ್ಯದಿಂದ ಆರಂಭ ಆಗ್ತಾ ಇದೆ. ವೇದಿಕೆ ಮೇಲೆ ಈಗಾಗಲೇ ಎಲ್ಲರೂ ಕೂಡ ಗಣ್ಯರು ಬಂದಿದ್ದಾರೆ. ದೀಪ ಬೆಳಗಿಸುವುದರ ಮುಖಾಂತರ, ಜ್ಯೋತಿಯನ್ನ ಬೆಳಗಿಸುವುದರ ಮುಖಾಂತರ ಈ ಒಂದು ಪ್ರಚಾರದ ಕಣಕ್ಕೆ ವಿದ್ಯುಕ್ತವಾಗಿ ಚಾಲನೆ ಕೊಡ್ತಾ ಇದ್ರಿ. ನೋಡ್ತಾ ಇದ್ರಿ TV5ನ ಎಕ್ಸ್ಕ್ಲೂಸಿವ್ ನೇರ ಪ್ರಸಾರದ ದೃಶ್ಯಾವಳಿಗಳಲ್ಲಿ. ಜಿಲ್ಲಾಧಿಕಾರಿ ಕಚೇರಿಯಿಂದ Sumalatha ರೋಡ್ ಶೋ ಮುಖಾಂತರ ಇದೀಗ ವೇದಿಕೆಗೆ ಬಂದಿದ್ದಾರೆ ದರ್ಶನ್, Sumalatha, Yash ಹಾಗೆ ಪ್ರಮುಖ ಮುಖಂಡರೆಲ್ಲರೂ ಕೂಡ ಸಾಥ್ ನೀಡಿದ್ದಾರೆ. ಸಕ್ಕರೆ ನಾಡಿನಲ್ಲಿ ಗೌಡತಿಯ ಶಕ್ತಿ ಪ್ರದರ್ಶನ ಈಗ ನೋಡ್ತಾ ಇದ್ದೀರಿ ನೇರ ಪ್ರಸಾರದಲ್ಲಿ.
ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದಂತ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ವೇದಿಕೆ ಮೇಲಿರ್ತಕ್ಕಂಥ ಅನೇಕ ರೀತಿಯ ಮುಖಂಡರುಗಳಿಗೆ ನಾನು ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಇವತ್ತು ಇದೊಂದು ಐತಿಹಾಸಿಕ ಬೃಹತ್ ಸಮಾವೇಶ. ಇಷ್ಟೊತ್ತವರೆಗೆ ಮಂಡ್ಯದಲ್ಲಿ ಜನರ ಪ್ರೀತಿ ಸಾಗರವೇ ಹರಿದು ಬಂದಿದೆ, ಯಶಸ್ವಿಯಾಗಿದೆ. ಈ ಸಭೆಯು ಕೂಡ ಶಿಸ್ತಿನಿಂದ ಯಶಸ್ವಿ ಆಗ್ಬೇಕು. ಅದಕ್ಕೆ ತಾವೆಲ್ಲ ಅವಕಾಶ ಮಾಡಿಕೊಡ್ಬೇಕು. ನಾ ಪ್ರಾರ್ಥನೆ ಮಾಡ್ತೀನಿ.
ದಯವಿಟ್ಟು ಎಲ್ಲರೂ
ದಯಮಾಡಿ ಎಲ್ಲ ಕೂಡ ವೇದಿಕೆಯಿಂದ ದಯಮಾಡಿ ಆರಕ್ಷಕ ಸಿಬ್ಬಂದಿಯವರು ದಯಮಾಡಿ ಅವಾನಿತ ಬಂಧುಗಳನ್ನು ಬಿಟ್ಟು ಎಲ್ಲರನ್ನು ಕೆಳಗಿಳಿಸಬೇಕು, ದಯಮಾಡಿ ಪ್ರಾರ್ಥನೆ.
ದಯವಿಟ್ಟು ಎಲ್ಲರೂ
ಈಗ ನಮ್ಮ
ದಯವಿಟ್ಟು ವಾರಂಟಿಯರ್ ಇಳಬೇಕು. ದಯವಿಟ್ಟು ಎಲ್ಲರೂ, ದಯವಿಟ್ಟು ಯಾರು ಯಾರಿಗೂ ಹೇಳಿಸ್ಕೋಬಾರ್ದು. ಇವತ್ತು ನಮ್ಮನೆ ಕಾರ್ಯಕ್ರಮ, ದಯವಿಟ್ಟು ನಾವೇ ಸ್ವತಃ ಇಳಿಬೇಕು.
mandya ನಗರಸಭೆಯ ಸದಸ್ಯರು ಆದಂತ ಕಲಾವಿದರು ಆದಂತ ಶ್ರೀಧರ್ ಅವರು ಪ್ರಾರ್ಥನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕಾಗಿ ಪ್ರಾರ್ಥನೆ.
ವಿಜಯ ವಿನಾಯಕ ವಿಜಯವನ್ನ ತರಲಿ ಅಂತ ಹೇಳ್ತಾ ಶ್ರೀ ವಿನಾಯಕನ ಭಕ್ತಿಗೀತೆಯನ್ನ ಪ್ರಾರ್ಥನೆ. ವಿಜಯ ವಿನಾಯಕ ವಿಜಯವನ್ನ ಕೊಡ್ಲಿ ಅಂತ ವಿಜಯ ವಿನಾಯಕನ ಬೇಡ್ತಾ ಇದ್ದೀವಿ.
ಬಲೋ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಅಂಬರೀಷ್ ಅಣ್ಣ ಕಿ, Sumalatha ಕಿ, ದರ್ಶನ್ ಕಿ, Yash ಕಿ, ರಾಕ್ಲೈನ್ ವೆಂಕಟೇಶ್ ಕಿ.
ಪ್ರಾರ್ಥನೆ ಮಾಡಿದ್ರು.
ದಯಮಾಡಿ ಎಲ್ಲ ಕಾರ್ಯಕರ್ತ ಬಂಧುಗಳು ದಯಮಾಡಿ ಹಿಂದೆಗಡೆ ಇರ್ತಕ್ಕಂಥವ್ರು ದಯಮಾಡಿ ವೇದಿಕೆಯನ್ನ ಬಿಟ್ಕೊಡ್ಬೇಕು. ದಯಮಾಡಿ ಹಿಂದೆಗಡೆ ಇರೋರು ಬನ್ನಿ, ದಯಮಾಡಿ ನಿಂತಿರೋರು ದಯಮಾಡಿ ಈ ಕಡೆ ಬನ್ನಿ.